ಅಂಬಿಗರ ಸಮಾಜದ ಜಿಲ್ಲಾ ಮಟ್ಟದ ಸಂಭ್ರಮ. ಪ್ರತಿಭಾ ಪುರಸ್ಕಾರ, ಮಾಜಿ ಸೈನಿಕರಿಗೆ ಗೌರವದ ಸುರಿಮಳೆ. ನೂರಾರು ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಭಾರತಾಂಬೆಯ ಮಕ್ಕಳಿಗೆ ಗೌರವದ ಸಿರಿ, ಸಂಗೀತ ಗಾಯನದ ಇಂಪು. ಮುಧೋಳದಲ್ಲಿ ನಡೆದ ಅಂಬಿಗರ ಸಮಾಜದ ಸಂಭ್ರಮ.
Download this music on Yellow Tunes.
ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ರು. ಸಂಗೀತ ಗಾಯನದ ಮೂಲಕ ಭಕ್ತಿಗೀತೆಗಳು ಸಭೆಗೆ ಇಂಪು ನೀಡಿತು. ಮಹಾಸ್ವಾಮಿಗಳು ಮಾತಾಡಿ ಅಂಬಿಗರ ಸಮಾಜದ ಕಾರ್ಯಕ್ಕೆ ಮೆಚ್ಚಿದ್ರು.
ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಈ ಒಂದು ಮೂವತ್ತೇಳು ಪದಗಳಿಂದ ಗುರುತಿಸಿಕೊಳ್ಳುವಂಥ ನಮ್ಮ ಅಂಬಿಗ ಸಮಾಜದ ಬಾಗಲಕೋಟೆ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಮತ್ತು ಪಿ ಯು ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ನಮ್ಮ ಸಮಾಜದ ಜಿಲ್ಲಾ ಮಟ್ಟದಲ್ಲಿ ದೇಶ ಸೇವೆ ಮಾಡಿರ್ತಕ್ಕಂತಹ ಸೈನಿಕರಿಗೆ ವಿಶೇಷವಾಗಿ ಸಮಾಜದಿಂದ ಗೌರವಿಸುವಂಥ ಒಂದು ವಿಶೇಷ ಕಾರ್ಯಕ್ರಮ ಈ ಮುಧೋಳ ಗ್ರಾಮದಲ್ಲಿ, ಮುಧೋಳ ತಾಲೂಕಿನಲ್ಲಿ ಇವತ್ತು ಜರುಗಿದೆ. ಈ ಕಾರ್ಯಕ್ರಮಕ್ಕೆ ಉಸ್ತುವಾರಿ ಸಚಿವರು ಬಂದಿದ್ದರು. ಈ ಸಮಾಜದ ಒಂದು ಮಕ್ಕಳಿಗೆ, ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವಂಥದ್ದು ಮತ್ತು ಸೈನಿಕರಿಗೆ ಗೌರವಿಸುವಂಥದ್ದು ಮತ್ತು ಸಮಾಜದ ಸಂಘಟನೆ ಮತ್ತು ಸಮುದಾಯದ ಅನೇಕ ಸಮಸ್ಯೆಗಳ ಕುರಿತಾಗಿ ಚರ್ಚೆ ಮತ್ತು ಸಮಾಜದ ಬಹು ವರ್ಷದ ಬೇಡಿಕೆಯಾಗಿರ್ತಕ್ಕಂತಹ ಒಂದು ಮೀಸಲಾತಿ ಹೋರಾಟದ ಒಂದು ರೂಪುರೇಷೆ ಮತ್ತು ಅದರ ತಯಾರಿ ಸಂಘಟನೆಗೋಸ್ಕರ ಇವತ್ತಿನ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಅದಕ್ಕೆಲ್ಲ ವಿದ್ಯಾರ್ಥಿಗಳು ಬಂದಿದ್ದರು. ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಜಿಲ್ಲಾ ಅಂಬಿಗರ ಸಮಾಜದ ನೌಕರರ ಸಂಘ, ಜಿಲ್ಲಾ ಅಂಬಿಗರ ಸಮಾಜದ ಸೇವಾ ಸಂಘ, ತಾಲೂಕು ಅಂಬಿಗರ ಸಮಾಜದ ನೌಕರರ ಸಂಘ, ತಾಲೂಕು ನಿಜಶರಣ ಅಂಬಿಗರ ಚೌಡಯ್ಯನವರ ಕ್ಷೇಮಾಭಿವೃದ್ಧಿ ಸಂಘದ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಈ ಸಲ ಎರಡು ನೂರು ವಿದ್ಯಾರ್ಥಿಗಳು ಹಾಗೂ ಐವತ್ತು ಜನ ಮಾಜಿ ಶಾಸಕ ಮಾಜಿ ಸೈನಿಕರನ್ನು ಇವತ್ತು ಸನ್ಮಾನಿಸಲಾಯಿತು. ಅದರ ಜೊತೆಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಜಮಖಂಡಿ ತಾಲೂಕಿನಲ್ಲಿ ರಾಜ್ಯಕ್ಕೆ ಐದನೇ ನಂಬರ್ ಬಂದಂಥ ಬಾವಿಕಟ್ಟೆಯನ್ನು ಹುಡುಗಿ ಹಿಡ್ಕೊಂಡು ನಮ್ಮ ವಿದ್ಯಾರ್ಥಿಗಳು ತೊಂಬತ್ತ ನಾಲ್ಕು ತೊಂಬತ್ತೈದು ಅತಿ ಉನ್ನತ ಸ್ಥಾನಗಳನ್ನು ಪಡೆದಂಥ ವಿದ್ಯಾರ್ಥಿಗಳು ನಮ್ಮಲ್ಲಿ ಕೂಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಅದರ ಅನ್ನೋದು ಕೂಡ ಇವತ್ತಿನ ಈ ಕಾರ್ಯಕ್ರಮ ಸಾಕ್ಷಿ ಅನ್ನುವಂಥ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅಜಯ್ ಜೊತೆಯಲ್ಲಿ ಸಮಾಜವನ್ನು ಸಂಘಟನೆ ಮಾಡೋ ಜೊತೆಗೆ ಸಮಾಜವು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಯಾವ ಥರನಾಗಿ ಮಾಡಬೇಕು ಅನ್ನುವಂಥದ್ದನ್ನು ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಅವರು ಭಾಳ ಸವಿಸ್ತಾರವಾಗಿ ಹೇಳಿದರು.
ಸಚಿವ ಆರ್ ಬಿ ತಿಮ್ಮಾಪುರ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಸಚಿವರು, ಮುಖಂಡರು, ರಾಮಾರೂಢ ಸ್ವಾಮಿಗಳು, ಶಾಂತ ಭೀಷ್ಮ ಸ್ವಾಮಿಗಳ ನೇತೃತ್ವದಲ್ಲಿ ಗಂಗಾ ಪರಮೇಶ್ವರಿ ಮಾತಾ ಮತ್ತು ಅಂಬಿಗರ ನಿಜಶರಣ ಚೌಡಯ್ಯರ ಮೂರ್ತಿಗೆ ಪುಷ್ಪ ನಮನ ಸಲ್ಲಿಸಿದ್ರು. ಸಚಿವರು ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ್ರು.
Download this music on yellow tunes dot net.
ಈ ವೇಳೆ ಸಚಿವರನ್ನ ಸಮಾಜದ ವತಿಯಿಂದ ಸನ್ಮಾನಿಸಲಾಯಿತು. ಸಮಾಜದ ಬೇಡಿಕೆಗಳಾದ ಮೀಸಲಾತಿ, ಜಿಲ್ಲೆಯಲ್ಲೊಂದು ಅಂಬಿಗರ ಸಮಾಜಕ್ಕೆ ವಸತಿ ನಿಲಯ ಮಂಜೂರು ಮತ್ತು ಜಾಗ ನೀಡುವ ಬಗ್ಗೆ ಮನವಿ ಸಲ್ಲಿಸಿದರು.
ಮತ್ತು ಶೈಕ್ಷಣಿಕವಾಗಿ ಮುಂದುವರಿಬೇಕಂತಿದ್ದೀವಿ ನಾವು. ಈಗಾಗಲೇ ನಮ್ಮ ಮಾನ್ಯ ಸಚಿವರಿಗೆ ನಾವು ಮುಖ್ಯವಾಗಿ ನಾಲ್ಕು ಬೇಡಿಕೆಯನ್ನು ಅಷ್ಟೇ ಮಾತ್ರ ಇಟ್ಟಿದ್ದೀವಿ ಮಾನ್ಯ ಸಚಿವರಿಗೆ. ಏನಪ್ಪಾ ಅಂತಂದ್ರೆ ಮುಖ್ಯವಾಗಿ ಒಂದನೇದು ನಮ್ಮ ಎಸ್ ಟಿ ಏನು ಮಾಡಬೇಕಾಗೈತಿ ನಮ್ಮ ಸಮಾಜಕ್ಕಾಗಿ. ಹಲವಾರು ಹೋರಾಟದಲ್ಲಿ ಬಂದಿದ್ವಿ ನಾವು. ಅದನ್ನು ಕೇಂದ್ರಕ್ಕೆ ಮಾನ್ಯ ಸರ್ಕಾರದ ನಮ್ಮ ಸಿದ್ದರಾಮಯ್ಯ ಸರ್ಕಾರದವರು ಅದನ್ನು ಶಿಫಾರಸು ಮಾಡಿ ಕಳಿಸಿದ್ರು. ಆದರೂ ಕೇಂದ್ರ ಸರ್ಕಾರದ ವಾಪಸ್ ಕಳಿಸಿದಾರೆ. ಮತ್ತೊಮ್ಮೆ ಸಿದ್ದರಾಮಯ್ಯ ಸರ್ಕಾರದವರು ಮತ್ತೆ ವಾಪಸ್ ಕಳಿಸಬೇಕು, ಅದನ್ನು ಎಸ್ ಟಿ ಮಾಡಬೇಕಂತ ಬೇಡಿಕೆ ಒಂದು. ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ನಮ್ಮ ಸಮಾಜಕ್ಕೆ ಹಾಸ್ಟೆಲ್ ವ್ಯವಸ್ಥೆ ಮಾಡಿಕೊಡ್ಬೇಕು ಮತ್ತು ಎರಡು ಎಕರೆ ಜಮೀನನ್ನು ಕೊಡಬೇಕಂತೇಳಿ ಮಾನ್ಯ ಸಚಿವರಲ್ಲಿ ಬೇಡ್ಕೊಂಡಿದ್ದೀವಿ. ಅದನ್ನು ಕೂಡ ನಮಗೆ ಭರವಸೆ ನೀಡಿದ್ದಾರೆ. ಸಮುದಾಯ.
ಅಂಬಿಗರ ಸಮಾಜದ ಸುಮಾರು ಇನ್ನೂರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಶಾಲು ಹೊದಿಸಿ, ಹಾರ ಹಾಕಿ, ನೆನಪಿನ ಕಾಣಿಕೆ ಜತೆ ಪ್ರೋತ್ಸಾಹ ನೀಡಿ ಗೌರವಿಸಿದ್ರು. ವಿದ್ಯಾರ್ಥಿಗಳ ಮೊಗದಲ್ಲಿ ಸಂತಸ ಎದ್ದು ಕಂಡಿತು.
ನಮ್ಮ ಸಮಾಜ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ್ರಿಂದ ಅದನ್ನು ಸರಿದಾರಿಗೆ ತರೋದಕ್ಕೋಸ್ಕರವಾಗಿ ಶಿಕ್ಷಣದಲ್ಲಿ ನಾವು ಮುಂದೆ ಬರೋ ಉದ್ದೇಶ ಇಟ್ಟುಕೊಂಡು ಪ್ರತಿ ವರ್ಷ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ತಾಲೂಕಾ ಮಕ್ಕಳನ್ನು ಕ್ರೋಢೀಕರಿಸಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಪೂಜ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ ನಾವು ಈ ಮಕ್ಕಳನ್ನು ಪ್ರೋತ್ಸಾಹಿಸುವುದರಿಂದ ಮುಂದಿನ ದಿನಮಾನಗಳಲ್ಲಿ ಸಮಾಜದ ಮುನ್ನೆಲೆ ಬರೋ ಸಾಧ್ಯತೆ ಆಗುತ್ತೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡಿಸ್ತೀನಿ. ಧನ್ಯವಾದಗಳು.
ಇನ್ನು ದೇಶಕ್ಕಾಗಿ ಸೇವೆ ಸಲ್ಲಿಸಿದ ಮಾಜಿ ಸೈನಿಕರನ್ನ ಕೂಡ ಗುರುತಿಸಲಾಯಿತು. ಸುಮಾರು ಐವತ್ತಕ್ಕೂ ಅಧಿಕ ಮಾಜಿ ವೀರ ಯೋಧರಿಗೆ ಸನ್ಮಾನಿಸಿ ಗೌರವಿಸಿದ್ರು. ದೇಶಭಕ್ತಿ ಗೀತೆ ಮಾ ತುಜೆ ಸಲಾಂ ಹಾಡು ಮೊಳಗಿತು.
ಗೌರವಿಸಬೇಕು ಅಂತ ವಿನಂತಿಯನ್ನು ಕೋರ್ತಾ ಇದ್ದೇನೆ. ಹಾಗೆ ತಮ್ಮ ಪ್ರಶಸ್ತಿ ಪತ್ರ ಸ್ವಲ್ಪ ಅದಲು ಬದಲಾಗಿರ್ಬೋದು, ನಂತರದಲ್ಲಿ ತಾವು.
ಇಲ್ಲಿ ನೂರ ಐವತ್ತು ವಿದ್ಯಾರ್ಥಿಗಳು, ಐವತ್ತು ಸೈನಿಕರಿಗೆ ನಾವು ಸನ್ಮಾನವನ್ನು ಮಾಡಿದೆವು. ಇದು ವಿಶೇಷತೆ ಅನ್ನೋದನ್ನು ನಮ್ಮ ಜಿಲ್ಲೆಯ ಒಂದು ಹೆಮ್ಮೆಯ ವಿಷಯ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಬ್ರದರ್ ಆಗಿರುವಂಥ ಮಹೇಶ್ ಕೋಳಿಯವರು ಹಾಗೂ ಉದಯ್ ಅಂಬಿಗರವರು ಬಹಳ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇವತ್ತಿನ ದಿವಸ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಮುಧೋಳ ನಗರದಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಮತ್ತು ದೇಶ ಸೇವೆ ಮಾಡಿರ್ತಕ್ಕಂಥ ಸೈನಿಕರ ಒಂದು ಅಭಿನಂದನಾ ಸಮಾರಂಭ ಇಲ್ಲಿ ನಡೀತು. ಇವತ್ತಿನ ಕಾರ್ಯಕ್ರಮ ನಾವು ಭಾಳ ದಿನದಿಂದ ಒಂದು ಕನಸನ್ನು ಹೊತ್ತಿದ್ದೆವು. ಏನಂತಂದ್ರೆ, ಮುಧೋಳ ನಗರದಲ್ಲಿ ಅಂ ಅಂಬಿಗರ ಸಮಾಜದ ಒಂದು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಎಲ್ಲರನ್ನೂ ಕರೆಸಿ ಒಂದು ಸನ್ಮಾನ ಮಾಡಬೇಕು ಅಂತ ಮಹದಾಸೆ ಇತ್ತು. ಇವತ್ತು ಅದು ಪೂರ್ಣಗೊಂಡಿದೆ. ಅದರ ಜೊತೆಗೆ ಅತ್ಯಂತ ಹಿಂದುಳಿದ ಸಮಾಜವಾಗಿರ್ತಕ್ಕಂಥ ಅಂಬಿಗರ ಸಮಾಜ ಒಂದೇ ಕಡೆ ಕೂಡಿ ಒಂದು ಸಮಾಜದ ಬಗ್ಗೆ, ಶೈಕ್ಷಣಿಕ ವಿಚಾರಗಳ ಬಗ್ಗೆ, ಸಾಮಾಜಿಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದು ಭಾಳ ಸಂತೋಷ ವಿಚಾರ ಆಗಿತ್ತು.
ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಅನೇಕ ಅಂಬಿಗರ ಸಮಾಜದ ಮುಖಂಡರು ಭಾಗಿಯಾಗಿದ್ರು. ಬಹಳಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಸಮಾಜದ ಕೊಡುಗೆ ಬಗ್ಗೆ ಅನೇಕರು ಸಂದೇಶ ನೀಡಿದ್ರು. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.